Garuda Express, an international courier service.
Hi, welcome to YoYo Kannada. ಸ್ಯಾಂಡಲ್ವುಡ್ನಲ್ಲಿ ಸದ್ಯ ನಿಗೂಢತೆ, ಬಚ್ಚಿಟ್ಟುಕೊಳ್ಳುವಿಕೆ, ಸುಮಧುರತೆ, ಕ್ರೈಮ್ ಇನ್ವೆಸ್ಟಿಗೇಷನ್ ಇವೆಲ್ಲವುಗಳನ್ನು ಸೇರಿಸಿ ಊಹಿಸಲಾಗದ ಕೊಲೆಯ ರಹಸ್ಯವೇ ಚಿತ್ರದ ಪ್ರಮುಖ ಅಂಶವಾಗಿ ಮೂಡಿಬರ್ತಾ ಇರೋ ಚಿತ್ರ ಕಾಫಿ ತೋಟ. ಈಗ ಈ ಸಿನಿಮಾದ ಸದ್ದು ತುಂಬಾ ಜೋರಾಗಿದೆ. ಇಷ್ಟು ದಿನ ಹಾಡುಗಳ ಮೂಲಕ ಎಲ್ಲರ ಗಮನವನ್ನು ಸೆಳೆದಿದ್ದ ಈ ಸಿನಿಮಾದ ಟ್ರೇಲರ್ ಈಗ ರಿಲೀಸ್ ಆಗಿದೆ. ಇತ್ತೀಚೆಗಷ್ಟೇ ನಟ rocking star Yash coffee Thota ಸಿನಿಮಾದ ಟ್ರೇಲರ್ ಅನ್ನ ಬಿಡುಗಡೆ ಮಾಡಿ ಟ್ರೇಲರ್ ನೋಡಿ ಸಖತ್ ಇಷ್ಟಪಟ್ಟ ಯಶ್ ಅವರ ಮಾತುಗಳಲ್ಲಿ ಮೆಚ್ಚುಗೆಯನ್ನ ಸೂಚಿಸಿದ್ರು. kannada ಟಿವಿ ಜಗತ್ತಿನಲ್ಲಿ ಕ್ರಾಂತಿ ಮಾಡಿದವರು ಅಂದ್ರೆ ಅದು TN Sitaram sir. ಯುವಕರು ಮತ್ತು ಬುದ್ಧಿಜೀವಿಗಳನ್ನು ಕೂಡ ಟಿವಿ ನೋಡೋ ಹಾಗೆ ಮಾಡಿದ್ದು ಅವರ ಧಾರಾವಾಹಿಗಳು. ನನಗೆ TN Sitaram ಅವರ ನಿರ್ದೇಶನದ ಧಾರಾವಾಹಿಯಲ್ಲಿ ನಟಿಸುವುದು ಕನಸಾಗಿತ್ತು. ಕೊನೆಗೆ ಅವರ ನಿರ್ಮಾಣದ ಮಳೆಬಿಲ್ಲು ಧಾರಾವಾಹಿಯಲ್ಲಿ ನಟಿಸುವ ಅವಕಾಶ ಕೂಡ ದೊರಕಿತು. ಈಗ ಅವರದ್ದೇ ನಿರ್ದೇಶನದ ಚಿತ್ರದ ಟ್ರೈಲರ್ ಲಾಂಚ್ ಮಾಡುವ ಅವಕಾಶ ದೊರಕಿದೆ ಅಂತ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ತಮ್ಮ ಆ ದಿನಗಳನ್ನು ನೆನಪು ಮಾಡಿಕೊಂಡ್ರು. ಅದೇ ರೀತಿ ಕಾಫಿ ತೋಟದ ಛಾಯಾಗ್ರಾಹಕ ಅಶೋಕ್ ಕಶ್ಯಪ್ ಅವರ ನಂದಗೋಕುಲ ಧಾರಾವಾಹಿಯಲ್ಲಿ ನಾನು ಮತ್ತು ರಾಧಿಕಾ ಇಬ್ಬರೂ ನಟಿಸ್ತಾ ಇದ್ವಿ. ಎಲ್ಲ ದೊಡ್ಡವರು ಸೇರಿ ಈ ಸಿನಿಮಾ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಟ್ರೇಲರ್ ನೋಡಿದಾಗ ಚಿತ್ರದ ಬಗ್ಗೆ ಇನ್ನಷ್ಟು ಕುತೂಹಲ ಮೂಡುವಂತಿದೆ. ಸಿನಿಮಾದ ಬಗ್ಗೆ ನನಗೂ ತುಂಬಾ ನಿರೀಕ್ಷೆ ಇದೆ ಅಂತ ಹೇಳಿದ್ರು. ಮತ್ತೋರ್ವ ಅತಿಥಿಯಾಗಿ ಆಗಮಿಸಿದ್ದ ನಿರ್ದೇಶಕ ಯೋಗರಾಜ್ ಭಟ್ರು ಮಾತನಾಡಿ, TN Sitaram ಅವರ ಸಂಭಾಷಣೆಯ ಶೈಲಿಗೆ ನಾನು ಆರಂಭದಿಂದಲೂ ಆರಾಧಕ. ಅವರು ಇಂಥದ್ದೊಂದು ಚಿತ್ರವನ್ನು ಮಾಡ್ತಾರೆ ಅಂತ ಹೇಳಿದಾಗ ಮೊದಲ ಬೆಂಬಲ ನನ್ನದೇ ಆಗಿತ್ತು ಅಂತ ಹೇಳಿ ಚಿತ್ರತಂಡಕ್ಕೆ ಶುಭ ಹಾರೈಸಿದರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.